Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ನಾನು ಒಂದು summer special ಬೇಸಿಗೆಯಲ್ಲಿ ಹೇಳಿ ಮಾಡಿಸಿದಂತಹ ಶರ್ಬತ್ ಅಂತಲೇ ಹೇಳ್ಬೋದು. ಸೊ ಒಂದು ಟೇಸ್ಟಿಯಾಗಿರುವಂಥ, ಮಾಡಲಿಕ್ಕೂ ತುಂಬ ಈಸಿ, ಯಾರಾದರೂ ಗೆಸ್ಟ್ ಬಂದರೆ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಅಂದರೆ ತುಂಬಾ ರುಚಿಯಾಗಿರುವಂಥ ಶರ್ಬತ್ ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದ್ದೆ, ರುಚಿಯಾಗಿರುತ್ತೆ ಅಂತ ಅನಿಸಿತ್ತು. ಬಟ್ ಇಷ್ಟು ರುಚಿಯಾಗಿರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಮತ್ತು ನಾನಿದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ನು ಕೂಡ ಸೇರಿಸಿದ್ದೀನಿ, ಅದರಿಂದನೇ ಏನೋ ಗೊತ್ತಿಲ್ಲ ಇದರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಮಕ್ಕಳು ಮಾತ್ರ ತುಂಬ ಎಂಜಾಯ್ ಮಾಡಿಕೊಂಡು ಕುಡ್ದಿದ್ರು, ಮತ್ತು ದಿನಾಲೂ ಮಾಡಿಕೊಡು ಅಮ್ಮ ಅಂತಲೂ ಕೇಳ್ತಾಯಿದ್ರು, ಅಷ್ಟು ರುಚಿಯಾಗಿದೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಫಸ್ಟು ನಾನು ಒಂದು 2 ಸ್ಪೂನ್ ಆಗುವಷ್ಟು sabja ಬೀಜ ಇರುತ್ತಲ್ಲ, sabja ಬೀಜ ಅಂತ ಸಿಗುತ್ತೆ ನಿಮಗೆ ಮೆಡಿಕಲ್ ಶಾಪಲ್ಲಿ, ಇಲ್ಲಾಂದರೆ ಗ್ರಾಸರಿ ಶಾಪಲ್ಲಿ, ಸೂಪರ್ ಮಾರ್ಕೆಟಲ್ಲಿ. ಸೊ ಅದನ್ನು ನೀವು sabja ಬೀಜ ಇರುತ್ತಲ್ಲ ಅದನ್ನು ನೀರಲ್ಲಿ ಹಾಕಿ ನೆನೆಸಿಟ್ರೆ ಸಾಕು. ಅದೊಂದು ಅರ್ಧ ಗಂಟೆ ನೆನೆಸಿಟ್ರೆ ಅದು ನೆನೆದೋಗ್ಬಿಡುತ್ತೆ. ಹಾಗೆ ಇದಕ್ಕೆ ನಾನು ಒಂದು ಬನಾನಾನ ಈ ಥರ ಬಾಳೆಹಣ್ಣನ್ನು ಈ ಥರ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಬಾಳೆಹಣ್ಣು ಇದನ್ನೆಲ್ಲ ನಾನು ಮನೆಯಲ್ಲಿರೋ ಫ್ರೂಟ್ಸ್ ಏನೇನೆಲ್ಲ ಇತ್ತಲ್ವ ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡೆ. ಬಟ್ ಇದು ನಾರ್ಮಲಾಗಿ ನಾವು ಇನ್ಸ್ಟಾಗ್ರಾಮಲ್ಲಿ ನೋಡುವಾಗ ಏನಂದರೆ ಜಸ್ಟ್ ವಾಟರ್ ಮೆಲನಿಂದನೇ ಮಾಡ್ತಾ ಇದ್ದಾರೆ. ನಾನು ಇದಕ್ಕೆ ಎಲ್ಲನೂ ಒಂದು ಸ್ಪೆಷಲಾಗಿ ಎಲ್ಲ ಫ್ರೂಟ್ಸನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಬನಾನ ಹಾಕ್ಕೊಂಡೆ, ಸ್ವಲ್ಪನೇ ಸ್ವಲ್ಪ ದಾಳಿಂಬೆ ಹಾಕ್ಕೊಂಡೆ, ಹಾಗೆ ಒಂದು ಅರ್ಧ ಪೀಸ್ ಆಗುವಷ್ಟು ಆ್ಯಪಲ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಕಲ್ಲಂಗಡಿ ಹಣ್ಣಿದೆ ಅಲ್ವಾ, ಅದನ್ನು ಒಂದು 2 ಕಪ್ಪು ಸ್ವಲ್ಪ ಜಾಸ್ತಿ ಕಲ್ಲಂಗಡಿ ಹಣ್ಣನ್ನು ಹಾಕ್ಕೊಂಡೆ. ಮತ್ತು ಶುಗರು ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನಾವು ಶುಗರನ್ನು ಹಾಕ್ಕೊಂಡೆ. ಒಂದು 2 ಸ್ಪೂನ್ ಅಷ್ಟೇ ಶುಗರ್ ಹಾಕ್ಕೊಂಡೆ ನಾನು. ಏನಕ್ಕೆ ಅಂದರೆ ಆಲ್ರೆಡಿ ಫ್ರೂಟ್ಸ್ ಹಾಕಿರ್ತೀವಲ್ವ, ಅದರಿಂದ ಸ್ವೀಟು ಆಗಿಬಿಡುತ್ತೆ ಅದು. ಒಂದು ವೇಳೆ ಸ್ವೀಟ್ ನಮಗೆ ಬೇಡ ಅಂತ ಹೇಳಿದರೆ ಶುಗರ್ ಕೂಡ ಸ್ಕಿಪ್ ಮಾಡ್ಬೋದು. ಇದಕ್ಕೆ ನಾನಿವಾಗ ಒಂದೇ ಒಂದು ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಹಾಲು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನಿದಕ್ಕೆ ರೋಸಾ ಶರ್ಬತ್ ಇರುತ್ತಲ್ವ, ಪಿಂಕ್ ಕಲರ್ ಬಾಟಲ್ ನಿಮಗೆ ಸಿಗುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪನೇ ಸ್ವಲ್ಪ. ಸೊ ಇದು ಜಾಸ್ತಿ ಇಷ್ಟ ಇದೆ ಅಂತ ಹೇಳಿದರೆ ಜಾಸ್ತಿ ಕೂಡ ಹಾಕೋಬೋದು. ಸೊ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಇದನ್ನು ಶರ್ಬತ್ತನ್ನು ಹಾಕ್ಕೊಂಡೆ, ರೋಸ್ ಶರ್ಬತ್ತದು. ಮತ್ತು ನಾನು ಇವಾಗ ಹಾಕಿದ್ದು ಏಲಕ್ಕಿ ಪೌಡರ್. ಏಲಕ್ಕಿ ಪೌಡರ್ನೆಲ್ಲ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದು, ಫ್ರೂಟ್ಸ್ನು ಕೂಡ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದು. ಇವಾಗ ಹಾಕ್ಕೊಳ್ಳಿ ಐಸ್ ಕ್ಯೂಬ್ಸ್. ಐಸ್ ಕ್ಯೂಬ್ಸ್ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಹಾಕೋಬೋದು. ನಮಗೆ ಲಿಕ್ವಿಡ್ ಜಾಸ್ತಿ ಬೇಕು ಅಂತ ಹೇಳಿದರೆ ಜಾಸ್ತಿ ಐಸ್ ಕ್ಯೂಬ್ಸ್ ಕೂಡ ಹಾಕೋಬೋದು. ಮತ್ತು ನಾನು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಮತ್ತು ಮಿಕ್ಸ್ ಮಾಡುವಾಗ ಸ್ವಲ್ಪ ಇದೇನೆಂದರೆ ಎಲ್ಲನೂ ನೀಟಾಗಿ ಮಿಕ್ಸ್ ಆಗಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಈ ನೋಡಿ ಸೌಟಲ್ಲಿ ಆ ಥರ ನಾವು ಹೊಡೆದ್ರೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಿಕ್ಕಾಗಿ ಮ್ಯಾಶ್ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ಇದು ತಿಕ್ಕಾಗಿ ರೆಡಿ ಆಗುತ್ತೆ. ಇವಾಗ ನಮ್ಮ summer special drink ready ಆಯಿತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಸಮ್ಮರಲ್ಲಿ ನೀವು ಇದನ್ನು ಮಾಡ್ಕೊಂಡು ಕುಡ್ದಿಲ್ಲ ಅಂತ ಹೇಳಿದರೆ ಸಮ್ಮರೇ ವೇಸ್ಟ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಫ್ರೂಟ್ಸನ್ನು ಹಾಕಿ ಈಸಿ ಮಾಡೋದು ಕೂಡ ಏನೂ ಕಷ್ಟ ಇಲ್ಲ. ನಮಗೆ ಈಸಿಯಾಗಿ ಸಿಗುವಂಥ ಎಲ್ಲ ಐಟಮ್ಸ್ ಈಸಿಯಾಗಿ ಸಿಗುತ್ತೆ, ಈಸಿಯಾಗಿ ಅವೈಲಬಲ್ ಇರುತ್ತೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ಈ ಥರ ಮಾಡ್ಕೊಂಡು ಕೊಡಿ ನಿಮ್ಮ ಮಕ್ಕಳಿಗೂ ಕೂಡ. ಫ್ರೂಟ್ಸ್ ತಿನ್ನಲ್ಲ ಅಂತ ಹೇಳಿದರೆ ಸೊ ಅವರಿಗೆ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಸೊ ಅದು ಕಲರ್ಫುಲ್ ಆಗಿ ಕೂಡ ಇರುತ್ತೆ. ಪಿಂಕ್ ಕಲರು, sabja ಬೀಜ ಎಲ್ಲ ನೀಟಾಗಿ ಕಾಣಿಸ್ತಾ ಇರುತ್ತೆ. ತಿನ್ನುವಾಗಲೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ಫಾಲೂದ ಎಲ್ಲ ಮಾಡ್ತೀವಲ್ವ, ಸೊ ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಇದು ಏನಂದರೆ ತುಂಬ ಈಸಿಯಾಗಿ ಕ್ವಿಕ್ಕಾಗಿ 10 ನಿಮಿಷದಲ್ಲಿ ರೆಡಿ ಮಾಡಿಬಿಟ್ಟು ಕೊಟ್ಬಿಡ್ಬೋದು. ಸೊ ತುಂಬ ಟೇಸ್ಟಿಯಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಫಸ್ಟೇ ಹೇಳಿದಾಗೆ ನನಗೆ ರುಚಿಯಾಗಿರುತ್ತೆ ಅಂತ ಗೊತ್ತಿತ್ತು, ಬಟ್ ಇಷ್ಟು ರುಚಿಯಾಗಿರುತ್ತೆ ಅಂತ ಗೊತ್ತಿರಲಿಲ್ಲ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಮಾಡ್ಕೊಂಡು ಕುಡೀರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಕೂಡ ಮಾಡಿ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ತುಂಬ ತುಂಬ thanks.